ಯಾವ ಬಣ್ಣ ಯಾವ ಫಲ ಕೊಡುತ್ತೆ, ಯಾವ ಬಣ್ಣದ ರಕ್ಷೆ ಯಾವ ಫಲ ಕೊಡುತ್ತೆ ನೋಡಿ. ಕೆಂಪು ಬಣ್ಣದ ರಕ್ಷೆಯನ್ನ ನೀವು ಕಟ್ಟಿದ್ರೆ, ರಾಖಿಯನ್ನ ಕಟ್ಟಿದ್ರೆ ಅದು ಧೈರ್ಯ, ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡುತ್ತೆ. ನೋಡಿ, ಮೇಷರಾಶಿಯವರಿಗೆ ಕೆಂಪು ಅಥವಾ ಕೇಸರಿ ಬಣ್ಣದ ರಾಖಿ ಅದು ತುಂಬಾ ಒಳ್ಳೆ ಫಲವನ್ನ ತಂದು ಕೊಡುತ್ತೆ. ಇದು ಏನಾಗುತ್ತೆ, ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನ ಹೆಚ್ಚಿಸುವಂತದ್ರ ಜೊತೆಗೆ ಸಂಬಂಧಗಳಲ್ಲಿ ಸಂತೋಷವನ್ನ ತಂದುಕೊಡುತ್ತೆ. ಮೇಷರಾಶಿಯವರಿಗೆ ಈ ಕೆಂಪು ಬಣ್ಣದ ರಾಶಿ ರಾಖಿ ಕಟ್ಟಿದ್ರೆ ಬಹಳ ಒಳ್ಳೆ ಫಲಗಳು ನಿಮ್ಗೆ ಸಿಗುತ್ತೆ. ಇನ್ನು ಈ ಬಿಳಿ ಅಥವಾ ತಿಳಿ ಹಸಿರು ಬಣ್ಣದ ರಾಖಿ ವೃಷಭ ರಾಶಿಯವರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇದು ಶಾಂತಿ ಮತ್ತು ಸಮೃದ್ಧಿಗಾಗಿ ಕಟ್ಟುವಂತಹ ರಾಖಿ ಆಗಿರುವಂಥದ್ದು. ಇದು ಒಂದು ಒಳ್ಳೆ ಫಲ ವೃಷಭ ರಾಶಿಯವರಿಗೆ ತಂದುಕೊಡುತ್ತೆ ಬಿಳಿ ಅಥವಾ ಹಸಿರು ಬಣ್ಣದ ರಾಖಿ. ಇನ್ನು ಮಿಥುನ ರಾಶಿಯವರಿಗೆ ಹಸಿರು ಅಥವಾ ನೀಲಿ ಬಣ್ಣದ ರಾಖಿ ಬಹಳಷ್ಟು ಒಳ್ಳೆ ಫಲವನ್ನ ತಂದುಕೊಡುತ್ತೆ. ಇದು ಸಹೋದರರಿಗೆ ಬುದ್ಧಿಶಕ್ತಿ ಮತ್ತು ಯಶಸ್ಸನ್ನ ನೀಡುವಂತಹ ರಾಖಿ ಆಗಿರತಕ್ಕಂಥದ್ದು. ಇನ್ನು ಈ ಆ ಕಟಕ ರಾಶಿಯವರಿಗೆ ಬಿಳಿ ಮತ್ತು ಹಳದಿ ಬಣ್ಣದ ರಾಶಿ ರಾಖಿ ಇದು ಸರಿ ಹೊಂದುವಂಥದ್ದು. ಇದು ಸಹೋದರರಿಗೆ ಕಟ್ಟಿದ್ರೆ ಶಾಂತಿ ಮತ್ತು ಪ್ರೀತಿಯ ಸಂಕೇತವಾಗಿರ್ತಕ್ಕಂಥದ್ದು. ಇದು ಇಂಥ ಒಂದು ಫಲವನ್ನು ತಂದುಕೊಡುತ್ತೆ. ಇನ್ನು ಸಿಂಹರಾಶಿಯವರಿಗೆ ಕೇಸರಿ ಅಥವಾ ಕೆಂಪು ಬಣ್ಣದ ರಾಖಿ ಇದು ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನ, ನಾಯಕತ್ವದ ಗುಣಗಳನ್ನ ಹೆಚ್ಚು ಮಾಡತಕ್ಕಂಥದ್ದು ಸಿಂಹರಾಶಿಯವರಿಗೆ ಇಂಥ ರಾಖಿಯನ್ನ ಕಟ್ಟಿದ್ರೆ. ಇನ್ನು ಕನ್ಯಾ ರಾಶಿಯವರಿಗೆ ಹಸಿರು ಬಣ್ಣದ ರಾಖಿ ಇದು ಸಹೋದರರ ಆರೋಗ್ಯ ಮತ್ತು ಅದೃಷ್ಟವನ್ನ ಸುಧಾರಿಸುವಂತದ್ದಕ್ಕೆ ಮಹತ್ತರ ಪಾತ್ರ ವಹಿಸುತ್ತೆ ಕನ್ಯಾ ರಾಶಿಯವರಿಗೆ ಹಸಿರು ಬಣ್ಣದ ರಾಖಿ. ಇನ್ನು ತುಲಾ ರಾಶಿಯವರಿಗೆ ಬಿಳಿ ಅಥವಾ ಗುಲಾಬಿ ಬಣ್ಣದ ರಾಖಿ ಇದು ಸಮತೋಲಿತ ಮತ್ತು ಸಂತೋಷದ ಜೀವನಕ್ಕೆ ಸಹಾಯವನ್ನ ಮಾಡತಕ್ಕಂಥದ್ದು. ಇದು ಬಿಳಿ ಅಥವಾ